ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Dr. Aruna ಅಂತ. ನಾನು ಕೃಷಿ ವಿಜ್ಞಾನ ಕೇಂದ್ರ Chintamani ಯಲ್ಲಿ ತಾಂತ್ರಿಕ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ ದಿನ ರೇಷ್ಮೆ ಹುಳುವಿನ ರೋಗಗಳ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ರೇಷ್ಮೆ ಹುಳುವಿನ ರೋಗಗಳಲ್ಲಿ ಮೂರು ಮುಖ್ಯವಾದ ರೋಗಗಳನ್ನ ನಾವು ನೋಡ್ಬೋದು. ಅಂದರೆ ರೈತರ ಇದರಲ್ಲಿ ನಿರ್ವಹಣೆ ಮಾಡುವಂಥ ರೋಗಗಳು. ಮೊದಲನೇದಾಗಿ ಹಾಲು ತೊಂಡೆ ರೋಗ ಅಂತ ಕರಿತೀವಿ. ಅದಾದಮೇಲೆ ಸಪ್ಪೆ ರೋಗ, ಅದಾದಮೇಲೆ ಕೊನೆಯದಾಗಿ ಸುಣ್ಣಕಟ್ಟು ರೋಗ ಅಂತ. ಈ ಮೂರು ಮುಖ್ಯವಾದ ರೋಗಗಳು ರೇಷ್ಮೆ ಹುಳುಗಳಲ್ಲಿ ಕಂಡುಬರುತ್ತದೆ. ಮೊದಲ ಮೊದಲನೇದಾಗಿ ಹಾಲು ತೊಂಡೆ ರೋಗ. ಇದು ಬಂದು ವೈರಸ್ ಇಂದ ಹರಡುವಂಥ ರೋಗ ಆಗಿರುತ್ತೆ. ಈ ರೋಗ ಏನು ಈ ರೇಷ್ಮೆ ಹುಳುವಿನಲ್ಲಿ ರಕ್ತ ಇರುತ್ತೆ, ಬಿಳಿ ರಕ್ತಗಳು, ಅವು ಅವು ಎಲ್ಲಿ ಚೆಲ್ಲಿರುತ್ತೆ. ಇವಾಗ ಒಂದು ನೊಣ ಒಂದು ಹುಳದಲ್ಲಿ ಆ ವೈರಸ್ ಇನ್ಫೆಕ್ಷನ್ ಆದಾಗ ಆ ಏನು ರಕ್ತದಿಂದ ಹರಡ್ತಾ ಇರುತ್ತೆ. ಅದು ಬೇರೆ ಹುಳುಗಳಲ್ಲಿ ಇವಾಗ ಹೊಟ್ಟೆ ಒಳಗೆ ಹೋದಾಗ ಅಥವಾ ಎಲೆಯ ಮೂ ಎಲೆಯ ಮೂಲಕ ಹೊಟ್ಟೆ ಒಳಗೆ ಹೋದಾಗ ಅದೇನಾಗುತ್ತೆ, ಅದರಲ್ಲಿ ಹರಡ್ತಾ ಹೋಗುತ್ತೆ. ಇದು ತುಂಬ ತೀವ್ರವಾಗಿ ಹರಡೋದನ್ನು ನಾವು ನೋಡ್ಬೋದು. ಯಾಕಂದರೆ ರೇಷ್ಮೆ ಹುಳುವಿನ ಇದು ಸಾಕಾಣಿಕೆಯ ಮನೆಗಳಲ್ಲಿ ಕೆಳಗಡೆ ರಕ್ತಗಳೆಲ್ಲ ಚೆಲ್ಲೋಗಿದ್ರೆ ಅದೆಲ್ಲನೂ ಹರಡೋದು ತುಂಬ ಜಾಸ್ತಿ ಆಗುತ್ತೆ. ಯಾಕಂದರೆ ವೈರಸ್ ನಿಮ್ ನಮಗೆ ಗೊತ್ತಿದೆ ಯಾವ ರೀತಿ ಹರಡುತ್ತೆ ಅಂತ. ನಮಗೆ ಇವಾಗ ಕೊರೋನಾ ಯಾವ ರೀತಿ ಹರಡ್ತಾ ಇತ್ತು ಪಕ್ಕದಲ್ಲಿ ಪಕ್ಕದಲ್ಲಿ ಇದ್ದವ್ರಿಗೆ, ಆ ರೀತಿ ಇದೂ ಸಹ ತುಂಬ ತೀವ್ರವಾಗಿ ಹರಡೋದನ್ನು ನಾವು ನೋಡ್ಬೋದು. ಇದರ ಲಕ್ಷಣಗಳೇನಿರುತ್ತೆ ಅಂದರೆ, ಹುಳ ಬಂದ್ಬಿಟ್ಟು ತುಂಬ ಇನ್ಯಾಕ್ಟಿವ್ ಆಗಿರುತ್ತೆ. ಅದಾದಮೇಲೆ ಅದು ಸೊಪ್ಪನ್ನ ತಿನ್ನೋದಿಲ್ಲ. ಅದಾದಮೇಲೆ ತೀವ್ರ ಆದಾಗ ಅದೇನಾಗುತ್ತೆ, ಅದರ ದೇಹದಿಂದ ಚರ್ಮ ಒಡೆದು ಅದರ ಸ್ರಾ ಅದು ಏನು ನೀರಿನ ರೂಪದಲ್ಲಿ, ಹಾಲಿನ ರೂಪದಲ್ಲಿ ಅದು ಹೊರ ಬರ್ತಾ ಇರುತ್ತೆ. ಅದಕ್ಕೆ ಅದನ್ನು ಹಾಲು ತೊಂಡೆ ರೋಗ ಅಂತ ಕರಿತೀವಿ. ಅದಾದಮೇಲೆ ಎರಡನೇದಾಗಿ ಸಪ್ಪೆ ರೋಗ ಅಂತ ಕರಿತೀವಿ. ಈ ಸಪ್ಪೆ ರೋಗ ಒಂದು ಬ್ಯಾಕ್ಟೀರಿಯಾಯಿಂದನೂ ಬರುತ್ತೆ, ಬ್ಯಾಕ್ಟೀರಿಯಲ್ ಸಪ್ಪೆ ರೋಗನೂ ಇದೆ, ವೈರಸ್ ಸಪ್ಪೆ ರೋಗನೂ ಇದೆ. ಇದೇನಾಗುತ್ತೆ, ಇದು ಈಗಾಗಲೇ ನಾನು ಹೇಳ್ದಂಗೆ ಅದು ಲಕ್ಷಣ ಹೇಗಿರುತ್ತೆ ಅಂದರೆ, ಸೊಪ್ಪು ತಿನ್ನೋದಿಲ್ಲ. ಅದಾದಮೇಲೆ ಅದು ಹೋಗ್ತಾ ಹೋಗ್ತಾ ಹುಳುವಿನ ಬಣ್ಣ ಕಪ್ಪಗಾಗಿ ಅದು ಏನು ಈ ಸಾಕಾಣಿಕಾ ಬೆಡ್ಗಳಲ್ಲಿ ಅಥವಾ ರೆಂಬೆಗಳು ಏನಿರುತ್ತೆ ಬೆಡ್ಗಳ ಮೇಲೆ, ಅದ್ರ ಮೇಲೆ ನೇತಾಡ್ತಾ ಇರ್ತವೆ ಅದರ ಸತ್ತೋಗಿರುವಂಥ ದೇಹ. ಇದು ಸಪ್ಪೆ ರೋಗದ ಲಕ್ಷಣ ಆಗಿರುತ್ತೆ. ಅದಾದಮೇಲೆ ಸುಣ್ಣಕಟ್ಟು ರೋಗ ಅಂತ ಹೇಳ್ತೀವಿ. ಇದು ಬಂದು ಶಿಲೀಂಧ್ರದಿಂದ ಹರಡುವಂಥ ರೋಗ, ಶಿಲೀಂಧ್ರದಿಂದ ಬರುವಂಥ ರೋಗ ಆಗಿರುತ್ತೆ. ಇದರಲ್ಲಿ ಮೊದಲನೇದಾಗಿ ದೇಹದ ಮೇಲೆ ಎಣ್ಣೆ ರೂಪದಲ್ಲಿ ಶೈನಿಂಗ್ ಆಗಿ ಕಾಣ್ತಾ ಇರುತ್ತೆ, ಅದು ಶಿಲೀಂಧ್ರ ಆಗಿರುತ್ತೆ. ಅದು ಬೆಳೆದು ಬೆಳೆದು ಏನಾಗುತ್ತೆ, ಸೊಪ್ಪನ್ನ ಇನ್ಯಾಕ್ಟಿವ್ ಮಾಡಿ ಅದು ಸೊಪ್ಪು ಅದೇನು ಹುಳನ ಇನ್ಯಾಕ್ಟಿವ್ ಮಾಡಿ ಸೊಪ್ಪನ್ನ ತಿನ್ನೋದನ್ನ ಕಡಿಮೆ ಮಾಡಿಸುತ್ತೆ. ಅದಾದಮೇಲೆ ಹೋಗ್ತಾ ಹೋಗ್ತಾ ಅದು ಏನು ನಮ್ಮ ಚಾಕ್ ಪೀಸ್ ಇರುತ್ತೆ ಆ ರೀತಿ ಶಿಲೀಂಧ್ರ ಎಲ್ಲ ಬೆಳೆದು ಬಿಳಿ ಕಲರ್ ಚಾಕ್ಪೀಸ್ ಥರ ಆಗ್ಬಿಡುತ್ತೆ. ಅದಕ್ಕೆ ಅದನ್ನು ಸುಣ್ಣ ಕಟ್ಟು ಅಂದರೆ ಸೀಮೆ ಸುಣ್ಣ ಥರ ಇರೋದ್ರಿಂದ ಅದನ್ನು ಸುಣ್ಣ ಕಟ್ಟು ಅಂತ ಕರಿತೀವಿ. ಈ ಎಲ್ಲ ರೋಗಕ್ಕೂ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಈ ಹುಳ ತರೋದಕ್ಕೆ ಹುಳ ಸಾಕಾಣಿಕೆಗೆ ಮುಂಚೆ ಈ ಹುಳ ಸಾಕಾಣಿಕೆ ಮನೇನ ತುಂಬ ನೀಟಾಗಿ ಕ್ಲೀನ್ ಮಾಡಬೇಕಾಗುತ್ತೆ. ಅದು ಯಾವ ರೀತಿ ಅಂದರೆ ಮೂರು ಹಂತದ ಡಿಸ್ಇನ್ಫೆಕ್ಷನ್ ಅಂತ ಕರಿತೀವಿ, ಸೋಂಕು ನಿವಾರಣೆ ಅಂತ ಕರಿತೀವಿ. ಮೂರು ಹಂತದಲ್ಲಿ ಮಾಡಬೇಕಾಗುತ್ತೆ. ಆಗ ಹಿಂದಿನ ಬೆಳೆ ಆದಮೇಲೆ ಒಂದ್ಸಲ ಬ್ಲೀಚಿಂಗ್ ಪೌಡ್ರಲ್ಲಿ ನೀಟಾಗಿ ಅದನ್ನು ವಾಶ್ ಮಾಡಬೇಕಾಗುತ್ತೆ. ಮನೆಯಲ್ಲಿ ಮನೇನ ಈ ರ್ಯಾಕ್ಗಳು, ಅದಕ್ಕೆ ಉಪಯೋಗಿಸಿರುವಂಥ ಸಲಕರಣೆಗಳು ಎಲ್ಲನನ್ನು ವಾಶ್ ಮಾಡಿ ಬಿಸಿಲಲ್ಲಿ ಇಡಬೇಕಾಗುತ್ತೆ. ಅದಾದಮೇಲೆ ಇನ್ನು ಹುಳ ತರೋದಕ್ಕೆ ಒಂದು ವಾರ ಮುಂಚೆ ಒಂದ್ಸಲ ಸರಿ ಸ್ವಚ್ಛ ಅಥವಾ ಡೆಕಾಲ್ ಅನ್ನೋ ಒಂದು ಲಿಕ್ವಿಡ್ಗಳು ಬರುತ್ತೆ. ಅದು ಇವಾಗ ನೂರು ಮೊಟ್ಟೆ ಮೇಯಿಸುವಂಥ ಒಂದು ಮನೆ ಏನಾದರೂ ಮೂವತ್ತು ಬೈ ನಲವತ್ತು ಅಥವಾ ಮೂವತ್ತು ಬೈ ಇಪ್ಪತ್ತು ಆ ಥರ ಒಂದು ಮನೆ ಏನಾದರೂ ಇದೆ ಅಂತ ಹೇಳಿದ್ರೆ ಅದಕ್ಕೆ ಅಟ್ಲೀಸ್ಟ್ ನಮಗೆ ಇನ್ನೂರು ಲೀಟ್ರ್ ದ್ರಾವಣ ಬೇಕಾಗುತ್ತೆ. ಇನ್ನೂರು ಲೀಟರ್ ದ್ರಾವಣಕ್ಕೆ ಎಷ್ಟು ಬೇಕು ಅಂತ ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಆ ಕೆಮಿಕಲ್ಗಳಲ್ಲೇ ಡೆಕಾಲ್ ಅಥವಾ ಸೆರಿ ಸ್ವಚ್ಛನ ಬಳಸಬೇಕಾಗುತ್ತೆ. ಮತ್ತು ಒಂದು ದಿನದ ಹಿಂದೆ ಹುಳ ತರೋದಕ್ಕೆ ಒಂದು ದಿನದ ಹಿಂದೆ ಒಂದು ಸಲ ಡೆಕಾಲ್ ಅಥವಾ ಸೆರಿ ಸ್ವಚ್ಛ, ಮೊದಲನೇ ಸಲ ಡೆಕಾಲ್ ಯೂಸ್ ಮಾಡಿದರೆ ನೆಕ್ಸ್ಟು ಸೆರಿ ಸ್ವಚ್ಛ ಮಾಡಬೇಕು, ಅಥವಾ ಮೊದಲನೇ ಸಲ ಸೆರಿ ಸ್ವಚ್ಛ ಮಾಡಿದರೆ ಎರಡನೇ ಸಲ ಡೆಕಾಲಲ್ಲಿ ಅದನ್ನು ಮನೇನ ನೀಟಾಗಿ ಸ್ಪ್ರೇ ಮಾಡಿ ಕ್ಲೀನ್ ಮಾಡಬೇಕಾಗುತ್ತೆ. ಅದಾದಮೇಲೆ ಹುಳ ಯಾವ ಯಾವಾಗ ನಮಗೆ ರೋಗಕ್ಕೆ ತುತ್ತಾಗಿದೆ ಅಂತ ಗೊತ್ತಾಗುತ್ತೆ, ಅದನ್ನು ಇಮಿಡಿಯೇಟಾಗಿ ಅದನ್ನು ತೆಗೆದಾಕ್ಬೇಕಾಗುತ್ತೆ. ಯಾಕಂದರೆ ಒಂದು ಹುಳದಿಂದ ಇನ್ನೊಂದು ಹುಳಕ್ಕೆ ರೋಗಗಳು ಹರಡ್ತಾ ಇರುತ್ತೆ. ಅದನ್ನು ತಡೆಯೋದಕ್ಕೋಸ್ಕರ ಆ ಹುಳನ ತೆಗೆದು ನಾವು ಎಲ್ಲಾದರೂ ಭೂಮಿ ಅಗೆದ್ಬಿಟ್ಟು ಒಳಗಾಕಿ ಮುಚ್ಚಬೇಕು ಅಥವಾ ಸುಟ್ಟಾಕಬೇಕು. ಈ ರೀತಿ ನಾವು ಅದನ್ನು ಡಿಸ್ಪೋಸ್ ಮಾಡಬೇಕಾಗತ್ತೆ. ಅದಾದಮೇಲೆ ನಾವು ನೀರು ಏನು ಸೊಪ್ಪಿನ ಮೇಲೆ ನೀರು ಇಲ್ಲದೆ ಇರೋ ಥರ ನಾವು ನೋಡ್ಕೋಬೇಕಾಗುತ್ತೆ. ಇದನ್ನು ತಡೆಯೋದಕ್ಕೋಸ್ಕರ ಸೊಪ್ಪಲ್ಲಿ ಏನೋ ಇವಾಗ ನೀರು ಬಂದ್ಬಿಟ್ಟಿದೆ ಅಥವಾ ಬೆಡ್ಡು ತೇವ ಇದೆ ಅಂತ ಗೊತ್ತಾದಾಗ ನಾವು ಜ್ವರ ಹುಳ ಬಂದ್ಬಿಟ್ಟು ಜ್ವರಕ್ಕೆ ಹೋಗುತ್ತೆ. ಅಂದರೆ ಒಂದು ಸ್ಟೇಜಿಂದ ಇನ್ನೊಂದು ಸ್ಟೇಜ್ಗೆ ಹೋಗೋ ಟೈಮಲ್ಲಿ ಅವಾಗ ಸುಣ್ಣನ ನಾವು ಬೆಡ್ಡಿನ ಮೇಲೆ ಸಿಂಪಡಣೆ ಮಾಡಬೇಕಾಗುತ್ತೆ. ಅದಾದಮೇಲೆ ಆ ಜ್ವರ ಮುಗಿದು ಇನ್ನೇನು ಸೊಪ್ಪು ಹಾಕೋ ಟೈಮ್ಗೆ ನಾವು ವಿಜೇತ ಪೌಡ್ರ್ ಅಂತ ಹಾಸಿಗೆ ಸೋಂಕು ನಿವಾರಕಗಳು ಬರುತ್ತೆ. ವಿಜೇತ ಎ, ವಿಜೇತ ಬಿ ಅಥವಾ ಅಂಕುರ್, ಈ ರೀತಿ ಪೌಡ್ರ್ಗಳು ಬರುತ್ತೆ. ಅದನ್ನು ನಾವು ಸಿಂಪಡಣೆ ಮಾಡೋದ್ರಿಂದ ಆ ಬೆಡ್ಡಿನ ತೇವ ನ ನಾವು ನಿರ್ವಹಣೆ ಮಾಡ್ಬೋದು. ಇದರಿಂದ ಇದು ರೋಗಗಳು ಹರಡೋದನ್ನು ಸಹ ನಾವು ತಡಿಬೋದಾಗುತ್ತೆ. ಅದಾದಮೇಲೆ ಮುಖ್ಯವಾಗಿ ನಾವು ರೇಷ್ಮೆ ಹುಳಿನ ಮನೆಯಲ್ಲಿ ತಾಪಮಾನ ಮತ್ತು ಶೈತ್ಯಾಂಶನ ನಾವು ನಿರ್ವಹಣೆ ಮಾಡಬೇಕಾಗುತ್ತೆ. ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಡಿಗ್ರಿ ಸೆಂಟಿಗ್ರೇಡ್ ಅಷ್ಟು ತಾಪಮಾನ ಮತ್ತು ಎಪ್ಪತ್ತೈದರಿಂದ ಎಂಬತ್ತೈದರಷ್ಟು ಶೈತ್ಯಾಂಶ, ಅಂದರೆ ರಿಲೇಟಿವ್ ಹ್ಯೂಮಿಡಿಟಿನ ನಾವು ಮೇಂಟೈನ್ ಮಾಡಿದ್ರೆ ನಾವು ಏನು ಈ ರೋಗಗಳಿಂದ ನಾವು ಮುಕ್ತವಾಗ್ಬೋದು. ಅದು ಈ ಏನು ರೋಗಗಳಿಂದ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ನಷ್ಟ ಆಗುತ್ತೆ, ಅದನ್ನು ನಾವು ತಡಿಬೋದಾಗುತ್ತೆ.